ನಿಮ್ಮ ಹಳೆಯ ಫೋನ್ನ ಡಿಸ್ಪ್ಲೇ ಓದಲು ನಿಮಗೆ ಸಮಸ್ಯೆ ಇದೆಯೇ? ನೀವು ಆ ದೊಡ್ಡ ಪರದೆಯ ಸ್ಮಾರ್ಟ್ಫೋನ್ಗಳಲ್ಲಿ ಒಂದನ್ನು ಬಳಸಲು ಬಯಸುವಿರಾ, ಆದರೆ ಅವು ನಿಮಗೆ ತುಂಬಾ ಜಟಿಲವಾಗಿವೆಯೇ? ಈಗ ಪರಿಹಾರವಿದೆ. BIG Launcher ಅನ್ನು ಡೌನ್ಲೋಡ್ ಮಾಡಿ ಮತ್ತು ಇದೀಗ ನಿಮ್ಮ ಸ್ಮಾರ್ಟ್ಫೋನ್ ಅನ್ನು ಆನಂದಿಸಲು ಪ್ರಾರಂಭಿಸಿ. ಇದು ಸುಲಭ, ಇದು ವಿನೋದ, ಇದು ಸುರಕ್ಷಿತವಾಗಿದೆ ಮತ್ತು ಇದು ದೊಡ್ಡದಾಗಿದೆ. BIG Launcher ನಿಮ್ಮ ಫೋನ್ ಡಯಲರ್ನ ಎಲ್ಲಾ ಮೂಲಭೂತ ಕಾರ್ಯಗಳನ್ನು ಸರಳಗೊಳಿಸುತ್ತದೆ. ಸಂಪರ್ಕಗಳು, ಕರೆ ದಾಖಲೆಗಳು, SMS ಸಂದೇಶಗಳು, ಸಂದೇಶ ಸಂಪಾದಕ ಕೂಡ. ಎಲ್ಲವೂ ದೊಡ್ಡದಾಗಿದೆ ಮತ್ತು ಓದಲು ಸುಲಭವಾಗಿದೆ. ಮತ್ತೆ ಮೆನುಗಳಲ್ಲಿ ಕಳೆದು ಹೋಗಬೇಡಿ, ಯಾವುದೇ ಗೊಂದಲವಿಲ್ಲ, ಯಾವುದೇ ತೊಡಕುಗಳಿಲ್ಲ, ಕೇವಲ ವಿನೋದ. BIG Launcher SOS button ಅನ್ನು ಸಹ ಒಳಗೊಂಡಿದೆ. ಇದು ನಿಮ್ಮ ಸ್ಥಳವನ್ನು ಕಳುಹಿಸಬಹುದು ಮತ್ತು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೆ ನಿಮ್ಮ ಸಂಬಂಧಿಕರಿಗೆ ಕರೆ ಮಾಡಬಹುದು. ಈ ಬಟನ್ ನಿಮ್ಮ ಜೀವವನ್ನು ಉಳಿಸಬಹುದು. ನೀವು ದೃಷ್ಟಿಹೀನರಾಗಿದ್ದೀರಾ? ಪರವಾಗಿಲ್ಲ. ನೀವು ಎಲ್ಲಾ ಪಠ್ಯದ ಗಾತ್ರವನ್ನು ಬದಲಾಯಿಸಬಹುದು, ಆದ್ದರಿಂದ ನೀವು ನಿಮ್ಮ ಕನ್ನಡಕವನ್ನು ಎಳೆಯುವ ಅಗತ್ಯವಿಲ್ಲ. ಕಣ್ಣುಗಳಿಗೆ ಸುಲಭವಾದ ವಿವಿಧ ಬಣ್ಣದ ಥೀಮ್ಗಳಿಂದ ನೀವು ಆಯ್ಕೆ ಮಾಡಬಹುದು. ಮತ್ತು ಅದು ಅಲ್ಲಿಗೆ ಮುಗಿಯುವುದಿಲ್ಲ. ನೀವು BIG Launcher ಅನ್ನು ನಿಜವಾಗಿಯೂ ನಿಮ್ಮದಾಗಿಸಿಕೊಳ್ಳಬಹುದು. ನೀವು ಯಾವುದೇ ಬಟನ್ ಅನ್ನು ಕಸ್ಟಮೈಸ್ ಮಾಡಬಹುದು, ತ್ವರಿತ ಡಯಲ್ ಸಂಪರ್ಕಗಳನ್ನು ಸೇರಿಸಬಹುದು, ಶಾರ್ಟ್ಕಟ್ಗಳು ಅಥವಾ ವಿಜೆಟ್ಗಳನ್ನು ಕೂಡ ಸೇರಿಸಬಹುದು. ಮತ್ತು ನಿಮ್ಮ ಪರದೆಯ ಸ್ಥಳಾವಕಾಶವಿಲ್ಲದಿದ್ದರೆ ಹೆಚ್ಚಿನ ಪರದೆಗಳನ್ನು ಸೇರಿಸಿ. ಸಾಧ್ಯತೆಗಳು ಅಂತ್ಯವಿಲ್ಲ. ನೀವು ಅಪ್ಲಿಕೇಶನ್ಗಳ ಪಟ್ಟಿಯಿಂದ ಅನಗತ್ಯ ಅಪ್ಲಿಕೇಶನ್ಗಳನ್ನು ಮರೆಮಾಡಬಹುದು ಮತ್ತು ಪಾಸ್ವರ್ಡ್ನೊಂದಿಗೆ ನಿಮ್ಮ ಸೆಟ್ಟಿಂಗ್ಗಳನ್ನು ರಕ್ಷಿಸಬಹುದು. ಇದು ಹಿರಿಯರು ಮತ್ತು ಮಕ್ಕಳಿಗೆ ಉತ್ತಮವಾಗಿದೆ. ಮತ್ತು ಎಲ್ಲಕ್ಕಿಂತ ಉತ್ತಮವಾಗಿ, ವ್ಯಾಪಕವಾದ ಪ್ರವೇಶಿಸುವಿಕೆ ಬೆಂಬಲಕ್ಕೆ ಧನ್ಯವಾದಗಳು, BIG Launcher ಕಾನೂನುಬದ್ಧವಾಗಿ ಅಂಧರು ಮತ್ತು ಮೋಟಾರ್ ಸಮಸ್ಯೆಗಳಿರುವ ಜನರಿಗೆ ಸಹ ಉತ್ತಮವಾಗಿದೆ. ಆದ್ದರಿಂದ ನಿಮ್ಮ ಸ್ಮಾರ್ಟ್ಫೋನ್ ಪರದೆಯ ಮೇಲೆ ಕಣ್ಣು ಹಾಯಿಸುವುದನ್ನು ನಿಲ್ಲಿಸಿ, ಅದನ್ನು ಸರಳಗೊಳಿಸಿ, ನಿಮ್ಮ ಮೊಮ್ಮಕ್ಕಳೊಂದಿಗೆ ಕರೆ ಮತ್ತು ಸಂದೇಶ ಕಳುಹಿಸುವುದನ್ನು ಆನಂದಿಸಿ. ಇದೀಗ BIG Launcher ಅನ್ನು ಡೌನ್ಲೋಡ್ ಮಾಡಿ. ಖರೀದಿಸುವ ಮೊದಲು ನೀವು ಉಚಿತ ಡೆಮೊ ಆವೃತ್ತಿಯನ್ನು ಸಹ ಪ್ರಯತ್ನಿಸಬಹುದು. ಈ ಕೊಡುಗೆಯು ಹೆಚ್ಚು ಕಾಲ ಉಳಿಯುವುದಿಲ್ಲ, ಆದ್ದರಿಂದ ಈಗಲೇ ಡೌನ್ಲೋಡ್ ಮಾಡಿ.